ಮೇಡಮ್, ಮೂವಿ ಹೇಗಿತ್ತು?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆಯಾ?
ಚೆನ್ನಾಗಿ
ಇಷ್ಟ ಆಯ್ತು. ಯುವರಾಜ್ ಕುಮಾರ್ ಅವರು ಹೇಗೆ ಆಕ್ಟಿಂಗ್ ಮಾಡಿದ್ದಾರೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಇನ್ಮೇಲೆ ದೊಡ್ಡ ಮನೆ ಯುವರಾಜ್ ಕುಮಾರ್ ಅವ್ರ ಹವಾ ಶುರು ಆಗುತ್ತೆ ಅಂತೀರಾ?
ಆಗುತ್ತೆ ಮೇಡಮ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆ, ಪುನೀತ್ ರಾಜಕುಮಾರ್ ಅವ್ರಿಗೂ ಮತ್ತು ಯುವರಾಜ್ ಕುಮಾರ್ ಹೋಲಿಕೆ ಹೇಗಿದೆ ಅಂತೀರಾ?
ಹೋಲಿಕೆ ಹೇಳೋಕ್ಕಾಗಲ್ಲ, ಪುನೀತ್ ರಾಜಕುಮಾರ್ ಪುನೀತ್ ರಾಜಕುಮಾರ್.
ಹೌದಾ? Yuvaraj Kumar Yuvaraj Kumar. Okay, thank you madam. Sir, movie ಹೇಗಿತ್ತು?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ?
ಹಳೇ ಪಿಕ್ಚರು, ಹಳೇ ಫಿಲಮ್ ಪುನೀತ್ ರಾಜ್ಕುಮಾರ್ದು ಎಷ್ಟೋ ಪಿಕ್ಚರ್ ನೋಡಿದ್ದೇನೆ.
ಹಾಂ ಹಾಂ
ಈ ಅವ್ರ ಪಿಕ್ಚರ್ ನೋಡ್ದಂಗೆ ಆಯ್ತು ನನಗೆ.
ಹಾಂ ಮೊದಲನೇ ಫಿಲಮಲ್ಲೇ ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರಾ?
ತುಂಬ ಚೆನ್ನಾಗಿದೆ.
Thank you sir. Sir, movie ಹೇಗಿತ್ತು?
ಅಲ್ಟಿಮೇಟ್ ಮೂವಿ, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
ಯುವರಾಜ್ ಕುಮಾರ್ ಅವ್ರು ಹೇಗೆ ಆಕ್ಟಿಂಗ್ ಮಾಡಿದ್ದಾರೆ?
ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರದ್ದು ಮೊದಲನೇ ಮೂವಿ ಅಂತ ಅನ್ಸೋದೇ ಇಲ್ಲ.
ಹಾಂ,
ಒಳ್ಳೆ ಗುಡ್ ಮೂವಿ, ಚೆನ್ನಾಗಿ ಮಾಡಿದ್ದಾರೆ.
ಇನ್ಮೇಲೆ ದೊಡ್ಡ ಮನೆ ಆಟ ಶುರು ಅಂತ ಹೇಳ್ತೀರಾ ಯುವರಾಜ್ ಕುಮಾರ್ ಅವ್ರದ್ದು?
ಖಂಡಿತ ಆಟ ಶುರು, ಹಂಡ್ರೆಡ್ ಪರ್ಸೆಂಟ್ ಆಟ ಶುರು.
Thank you sir. ಹೇಗಿತ್ತು ಸರ್ ಮೂವಿ?
ನಮ್ಮ ಮೂವಿ ಸೂಪರ್ ಇದೆ madam, very nice movie.
super ಇದೆಯಾ? ಹಾಂ, ಹೇಗೆ ಮಾಡಿದ್ದಾರೆ acting Yuvaraj Kumar ಅವರು?
Two years three ಇಯರ್ಸಿಂದ ಮಿಸ್ ಮಾಡ್ಕೊಂಡಿದ್ವಿ ಅಪ್ಪುನ.
ಹಾಂ
ಬಟ್ ಆ ಆ ಜಾಗ ತುಂಬ ಯಾರ ಕೈಯಲ್ಲೂ ಆಗಲ್ಲ.
ಹಾಂ,
ಬಟ್ ನಮಗಂತೂ ಖುಷಿ ಆಯ್ತು, ಇನ್ನು ಮುಂದೆ ಮೂವಿ ನೋಡ್ಬೋದಲ್ಲ ನಾವು ಅಂತ.
ಖುಷಿ ಆಯ್ತು.
ಯಾಕಂದ್ರೆ ನಾನು ಮೂವಿ ನೋಡಿ ತ್ರೀ ಇಯರ್ಸ್ ಆಗಿದೆ.
ತ್ರೀ ಇಯರ್ಸ್ ಆಗಿತ್ತಾ?
ಯಾವುದೇ ಮೂವಿ appu ಸತ್ತೋದ ನಂತರ ನಾನು ಯಾವುದೇ ಮೂವಿ ನೋಡಿರಲಿಲ್ಲ.
ಹಾಂ, ಇವಾಗ ಹಾಂ
ಗಂಧದ ಗುಡಿ ಮತ್ತು ಜೇಮ್ಸ್ ಬಿಟ್ಟರೆ ತುಂಬ ಫೀಲಿಂಗ್ ಆಗಿತ್ತು, ಈ ಮೂವಿ ನೋಡೋದೇ ಹೊರ್ಟೋಯ್ತಲ್ಲಪ್ಪ ನಾನು ಅಂತ.
ಹಾಂ, ಹೌದಾ?
ತುಂಬ appu ಅಭಿಮಾನಿ ನಾನು. ಹೌದು, ತುಂಬಾ appu ಅಭಿಮಾನಿ.
ಹಾಂ
ಬಟ್ ನಾನು ಇವಾಗ ಆಟ ಕಾಯ್ತಿದ್ದೆ, ಟೂ ಇಯರ್ಸ್ದಿಂದ ಕಾಯ್ತಿದ್ದೆ.
ಹಾಂ ಹಾಂ
ಬಟ್ ತುಂಬ ಖುಷಿ ಆಯಿತು. ಇನ್ನು ಮುಂದೆ ನಾನು ಧೈರ್ಯ ಸಿನಿಮಾ ನೋಡ್ಬೋದಲ್ಲ, ವರ್ಷಕ್ಕೊಂದು ಮೂವಿ ಆದರೂ ನೋಡ್ಬೋದಲ್ಲ ಅನ್ನೋ ಖುಷಿ ಇದೆ.
ಓ
ತುಂಬ ಎಕ್ಸೈಟ್ಮೆಂಟ್ ಆಗ್ತಿದೆ. ಸಖತ್ತಾಗಿ ಮಾಡಿದ್ದಾರೆ.
ಹಾಂ, ಹಾಡುಗಳೆಲ್ಲ ಹೇಗಿದೆ ಸರ್?
ಒಳ್ಳೆ ಸ್ಟಂಟು, ಫೈಟ್ ಸೂಪರ್ ಮೇಡಮ್.
ಹಾಡುಗಳೆಲ್ಲ ಚೆನ್ನಾಗಿ ಬಂದಿದೆಯಾ?
ಹಾಡು ಸೂಪರ್, ಡ್ಯಾನ್ಸ್ ಸೂಪರ್.
ಹಾಡು ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ,
ಹಾಂ
ಹೊಸ್
ಸೇಮ್ appu ಥರನೇ ಡ್ಯಾನ್ಸ್ ಮಾಡಿದ್ದಾರೆ.
ಹಾಂ
ನೆಕ್ಸ್ಟ್ ಅಪ್ಪುನೇ ನಮಗೆ ನೋಡ್ದಂಗೆ ಆಗುತ್ತೆ. ಇವರು ನೋಡಿದ್ರೆ appu ಜಾಗ ತುಂಬ್ತಾರೆ ಅಂತ ತುಂಬೆ
appu ಜಾಗ ತುಂಬ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ.
ಹಾಂ
ಬಟ್ ಫೈಟು
ತುಂಬ್ತಾರೆ.
ಹಾಂ, ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ.
ಅಲ್ಟಿಮೇಟ್. ಇಲ್ಲ, ಇಲ್ಲಿ ತನಕ ಯಾವ ಹೀರೋ ಹಿಂದೆ ಇಲ್ಲ, ಹೊಸ ಹೀರೋ ಅಂತ ಅನ್ಸೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಅನ್ಸೋದಿಲ್ಲ.
ಮೊದಲನೇ ಫಿಲಮಲ್ಲಿ ಅಷ್ಟು ಸೂಪರಾಗಿ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಮೊದಲನೇ ಫಿಲಿಮ್ ಅಂತ ಅನ್ಸಲ್ಲ. ಸೊ ಹೌದು ಮೇಡಮ್, ಸ್ಕ್ರೀನ್ ಮೇಲೆ ಹಂಗೆ ಅವ್ರು ಬರೋದು ನೋಡ್ತಿದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ.
ಮಾಡಿದ್ದಾರೆ ಮೇಡಮ್,
ಹಾಂ,
ಹೊಸ ಸಿನಿಮಾ ಹೊಸ ಹೀರೋ ಅಂತ ಯಾವುದೇ ಕಾರಣಕ್ಕೂ ಅನ್ನೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ
ಅಷ್ಟು ಚೆನ್ನಾಗಿ ಮಾಡಿದಾರಾ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಮಾಡಿದ್ದಾರೆ. ಇನ್ನು ಇನ್ನೊಂದು ಎರಡು ಮೂರು ಫಿಲಿಮ್ ಆಗಲಿ, ಅವ್ರ ರೇಂಜೇ ಚೇಂಜ್ ಆಗ್ಬಿಡುತ್ತೆ.
ಹಾಂ
ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರ ರೇಂಜೇ ಚೇಂಜ್ ಆಗ್ಬಿಡುತ್ತೆ.
ಹಾಂ, ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಹೀರೋ ಸಿಕ್ಕಿದ್ದಾರೆ ಅಂತೀರಾ?
ಒಳ್ಳೆ ಹೀರೋ ಸಿಕ್ಕಿದ್ದಾರೆ ಇಂಡಸ್ಟ್ರಿಗೆ, ಒಳ್ಳೆ ಒಳ್ಳೆ ಹೀರೋ ಸಿಕ್ಕಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಒಳ್ಳೆ ಹೀರೋ ಸಿಕ್ಕಿದ್ದಾರೆ.
ಹಾಂ
ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ
ಬಟ್ ತುಂಬ ಖುಷಿ ಆಯಿತು ನಮಗೆ. ನಮ್ಗೆ ಈಗ ಒಂದು ಸಮಾಧಾನ, ನಮ್ಮಲ್ಲಿ ಇದೇ ಮಾಡ್ತೀವಿ. ಯಾಕಂದರೆ ಮೂವಿ ಇನ್ನೊಂದು ನೆಕ್ಸ್ಟ್ ಮೂವಿ ಇವಾಗ ಬರುತ್ತಲ್ಲ, ಕಾನ್ಫಿಡೆನ್ಸ್ ಕಾಯ್ಬೋದು ನಾವು.
ಹಾಂ, ಓಕೆ ಸರ್.
ಓ, ಇನ್ನೊಂದು ಮೂವಿ ಬರುತ್ತಲ್ಲ, appu ಇಲ್ಲ ಅಂತ ತುಂಬ ಮಿಸ್ ಮಾಡ್ಕೊಂಬಿಟ್ಟಿದ್ವಿ.
ಹಾಂ, ಅವ್ರ ಸ್ಥಾನನ ಇವಾಗ ಇವ್ರು ತುಂಬಕ್ಕೆ ಬಂದಿದ್ದಾರೆ ಅಂತ ಹೇಳ್ತೀರಾ?
ತುಂಬ ಮಿಸ್ ಅಂದರೆ ಅವ್ರು
ತುಂಬೆ ತುಂಬ್ತಾರೆ ಮೇಡಮ್,
ತುಂಬೇ ತುಂಬ್ತಾರೆ,
ತುಂಬ ಬಂದಿದ್ದಾರೆ, ತುಂಬ್ತಾರೆ ತುಂಬ್ತಾರೆ.
ತುಂಬ್ತಾರೆ, ತುಂಬೇ
ಆ ಒಂದು
ತುಂಬೇ ತುಂಬ್ತಾರೆ.
ತುಂಬ್ತಾರೆ.
ಕಾನ್ಫಿಡೆನ್ಸ್ ಇದೆ, ತುಂಬೇ ತುಂಬ್ತಾರೆ.
ಕಾನ್ಫಿಡೆನ್ಸ್ ಇದೆ, ನಂಬಿಕೆನೂ ಇದೆ.
ಹಾಂ,
ಹಂಗಾಗಿ ತುಂಬ ಚೆನ್ನಾಗಿದೆ ಮೇಡಮ್ ಪಿಕ್ಚರು.
ನೋಡಿ, ಫ್ಯಾಮಿಲಿ ನಾವೆಲ್ಲ appu ಅಭಿಮಾನಿ,
ನಾವು ಕುಟುಂಬ ಸಮೇತ ಬಂದಿದ್ದೀವಿ.
ಹೌದಾ?
ಕುಟುಂಬ ಸಮೇತ ಬನ್ನಿ
ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ ಮೇಡಮ್, ಬನ್ನಿ.
ಬನ್ನಿ ಒಂದ್ಸತಿ ಬನ್ನಿ
ಮೇಡಮ್. ತುಂಬ ಕಡಿಮೆ ನಾವು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದು ಅಂತಂದರೆ
ನೋಡೋದು ತುಂಬ ಕಡಿಮೆ ಇಲ್ಲ.
ಹೌದು, ಈ ನಡುವೆ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಅಂತಾನು ಹೇಳ್ತಾರೆ.
ಹೌದು, ಹಾಗಾಗಿ ನೋಡೋಕೆ ಬರ್ತಿರ್ಲಿಲ್ಲ. ಇವತ್ತು ನೋಡಲೇಬೇಕಂತ ಎಲ್ಲ ಫ್ಯಾಮಿಲಿ
ಕುಟುಂಬ
ನಿಮ್ಮ
ರಜೆ ಕುಟುಂಬ.
ಸಮೇತ.
ಹೆಸರು ಸರ್?
ಭವಿಷ್.
ಭವಿಷ್
ಭವಿಷ್. ನಿಮ್ಮ ಫೇವ್ರೇಟ್ ಹೀರೋ ಯಾರು?
appu.
appu. ಇವಾಗ ನಿಮಗೆ ಮೇಡಮ್?
ಇವಾಗ yuva.
ಪುನೀತ್ ರಾಜಕುಮಾರ್.
ನಿಮ್ಮ ಫೇವ್ರೇಟ್ ಹೀರೋನು ಅವರೇನಾ?
ಹೌದು.
ಇವಾಗ ಒಂದೇ?
ಇವಾಗ ಬಂದು yuva ಸೇಮ್ ಪುನೀತ್ ರಾಜಕುಮಾರ್ ನೋಡಿದ ಥರನೇ ಆಗುತ್ತೆ ಯುವನ್ ನೋಡಿದ್ರೆ.
ಹಾಂ, ನೀವೆಲ್ಲಿಂದ ಬರ್ತಿರೋದು?
ತುಂಬ ಖುಷಿ ಆಯ್ತು ಅವ್ರ ಫಿಲಮ್ ನೋಡಿ.
ಮೇಡಮ್, ನಾವು ಯಲಹಂಕದಿಂದ ಹುಣಸ್ಮಾನ್ Devanahalli international airport, Devanahalli international airport ಹುಣಸ್ಮಾನಹಳ್ಳಿ ಅಂತ ಕಂಪ್ಲೀಟ್
ಅಲ್ಲಿಂದ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದಿದ್ದೀರಾ?
ಹೌದು.
ನೀವು ಮೇಡಮ್?
ಬೃಂದಾ ಅಂತ.
ಹಾಂ.
ಫಿಲಮ್ ತುಂಬಾ ಚೆನ್ನಾಗಿದೆ.
ಹಾಂ.
appu ಅವ್ರನ್ನ ಎಷ್ಟು ಇಷ್ಟಪಡ್ತಾ ಇದ್ದೋ, ಇವ್ರನ್ನ ನೋಡಿದ್ರು ಸೇಮ್, ಆಲ್ಮೋಸ್ಟ್ ಎಲ್ಲನೂ ಸಿಮಿಲರ್ ಇದೆ. ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲ ಸೇಮ್ appu ಅವ್ರನ್ನೇ ನೋಡ್ದಂಗೆ ಆಗಿದೆ. ತುಂಬಾ ಖುಷಿ ಆಯಿತು. Because ನಾನು ಲಾಸ್ಟಿಗೆ ಬಂದಿದ್ದು ಜಾಕಿ, ಬಟ್ ಇವಾಗ ಈ ಫಿಲಮ್ಮು ಆಲ್ಮೋಸ್ಟ್ ಎಲ್ಲ appu ಥರನೇ ಇದೆ.
ಹಾಂ.
ಸೊ ಇನ್ನು ಮುಂದೆ ಯಾವ ಫಿಲಮ್ ಬರ್ತಾಯಿದೆ, ನಾವು ತುಂಬ ವೆಯ್ಟ್ ಮಾಡ್ತಾಯಿದ್ದೀವಿ.
ನೆಕ್ಸ್ಟ್ yuva rajkumar ಅವ್ರು ಯಾವ ಫಿಲಮ್ ಮಾಡ್ತಾರೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ?
ಹೌದು ಹೌದು.
ಓಕೆ.
ತುಂಬ ಚೆನ್ನಾಗಿದೆ. appu ಜಾಗನ್ ಫುಲ್ಫಿಲ್ ಮಾಡ್ತಾರೆ yuva rajkumar.
ಅಷ್ಟೇ, ಫಿಲಮ್ ಚೆನ್ನಾಗಿತ್ತು. We hope next ಬರೋ ಫಿಲಮ್ಸ್ ಈ ಥರ ಚೆನ್ನಾಗಿರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
Okay madam, thank you.
Appu ಬಾಸ್ಗೆ, Puneeth ರಾಜ್ಕುಮಾರ್ಗೆ.
Hey, hey, thank you.
Thank you sir.